ನಮಸ್ಕಾರ. 10ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತಹ ಪ್ರಮುಖವಾಗಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು ಇಲ್ಲಿರುವಂತದ್ದಾಗಿದೆ. ಇವುಗಳನ್ನ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮೊದಲನೇ ಪ್ರಶ್ನೆ, ಮೊದಲನೇ ವಿಶ್ವ ಸಮರಕ್ಕೆ ತಕ್ಷಣದ ಕಾರಣ ಕೇಳಿರುವಂತದ್ದು. ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಟನ ಹತ್ಯೆ ಮೊದಲನೇ ಮಹಾಯುದ್ಧಕ್ಕೆ, ಫಸ್ಟ್ ವರ್ಲ್ಡ್ ವಾರ್ಗೆ ಕಾರಣ ಆಗಿರುವಂತದ್ದು ಆಗಿದೆ. ಎರಡನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಕದನ ಬಾಂಧವ್ಯ ತ್ರಯ ಮೈತ್ರಿಕೂಟವನ್ನು ರಚಿಸಿದ ರಾಷ್ಟ್ರಗಳು ಕೇಳಿರುವಂತದ್ದು ಬ್ರಿಟನ್, ಫ್ರಾನ್ಸ್, ರಷ್ಯಾ ಆಗಿರುವಂತದ್ದು. ಇನ್ನು ಮೂರನೇ ಪ್ರಶ್ನೆ, ಕದನ ಬಾಂಧವ್ಯ ತ್ರಯ ಮೈತ್ರಿಕೂಟ ರಚಿಸಿಕೊಂಡ ರಾಷ್ಟ್ರಗಳ ಸರಿಯಾದ ಗುಂಪು ಬ್ರಿಟನ್, ಫ್ರಾನ್ಸ್, ರಷ್ಯಾ. ಇನ್ನು ನಾಲ್ಕನೇ ಪ್ರಶ್ನೆ, ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳಿರುವುದು ಎಲ್ಲಿ ಅಂದಾಗ ಜಪಾನ್ನಲ್ಲಿರುವಂತಹ ನಗರಗಳಾಗಿರುವಂಥದ್ದು. ಇಲ್ಲಿ ಮೊದಲ ಬಾರಿಗೆ ಪರಮಾಣು ಬಾಂಬ್ ದಾಳಿಯಾಗಿರುವಂಥದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಇವುಗಳಲ್ಲಿ ಉಳಿದವುಗಳಿಗಿಂತ ಭಿನ್ನವಾಗಿರುವುದು ಕೇಳಿರುವಂಥದ್ದು. ಯಾವುದು ಭಿನ್ನ ಅಂತ ಅಂದಾಗ ಆಕ್ಸಿಸ್, ಕದನ ಬಾಂಧವ್ಯತ್ರಯ, ಕದನ ಸೌಹಾರ್ದತ್ರಯ ಒಂದೇ ಆಗಿರುವಂಥದ್ದು, ಬೂದು ಅಂಗಿದಳ ಇಲ್ಲಿ ಭಿನ್ನವಾಗಿರುವಂಥದ್ದಾಗಿದೆ. ಆರನೇ ಪ್ರಶ್ನೆ, ಇಟಲಿಯಲ್ಲಿನ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕರು ಯಾರು ಅಂತ ಕೇಳಿರುವಂಥದ್ದು, ಅಥವಾ ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿಯನ್ನು ಹೆಸರಿಸಿ ಅಂದಾಗ ಮುಸೋಲೋನಿ ಆಗಿರುವಂತದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಅಡಾಲ್ಫ್ ಹಿಟ್ಲರ್ ಕಂದು ಅಂಗಿದಳ ಅಥವಾ ಬೂದು ಅಂಗಿದಳ ಸ್ಥಾಪಿಸಿದನು ಏಕೆ ಅಂತ ಕೇಳಿರೋದು. ಏಕೆಂದ್ರೆ ಗಲಭೆಗಳನ್ನು ಮಾಡಿ ಜನರಲ್ಲಿ ಭೀತಿಯನ್ನು ಹುಟ್ಟಿಸಲು ಕಂದು ಅಂಗಿದಳ ಅಥವಾ ಬೂದು ಅಂಗಿದಳ ಅನ್ನುವ ಒಂದು ಪಡೆಯನ್ನ ಸ್ಥಾಪಿಸಿರುವಂತದ್ದಾಗಿದೆ ಅಡಾಲ್ಫ್ ಹಿಟ್ಲರ್, ನೆನಪಿಟ್ಕೊಳ್ಳಿ. ಇನ್ನು ಎಂಟನೇ ಪ್ರಶ್ನೆ, ಗೂಬೆಲ್ಸ್ ಎಂಬ ವಿಶೇಷ ಮಂತ್ರಿಯನ್ನು ಹಿಟ್ಲರ್ ನೇಮಿಸಿದ ಉದ್ದೇಶವೇನು ಅಂತ ಕೇಳಿರುವಂಥದ್ದು. ಉದ್ದೇಶ ಇರುವಂತದ್ದು ಜನಾಂಗೀಯ ದ್ವೇಷವನ್ನು ಪ್ರಸಾರ ಮಾಡಲು ಗೂಬೆಲ್ಸ್ ಎಂಬ ಮಂತ್ರಿಯನ್ನು ನೇಮಕ ಮಾಡಿದನು. ಇಲ್ಲಿ ಗೂಬೆಲ್ಸ್ ಎಂಬ ವಿಶೇಷ ಮಂತ್ರಿ ನೇಮಕ ಮಾಡಿರುವಂತವರು ಹಿಟ್ಲರ್. ಉದ್ದೇಶ ಇರುವಂತದ್ದು ಜನಾಂಗೀಯ ದ್ವೇಷವನ್ನ ಪ್ರಸಾರ ಮಾಡಲು. ಒಂಬತ್ತನೇ ಪ್ರಶ್ನೆ, ತೀನ್ ಮೂರ್ತಿ ಭವನವಿರುವುದು ಅಥವಾ ತೀನ್ ಮೂರ್ತಿ ಹೈಫಾ ಚೌಕ್ ಎಲ್ಲಿ ಕಂಡು ಬರುತ್ತದೆ ಅಂತ ಕೇಳಿರುವಂತದ್ದು. ನವದೆಹಲಿ ಅಥವಾ ದೆಹಲಿಯಲ್ಲಿ ಈ ಒಂದು ತೀನ್ ಮೂರ್ತಿ ಭವನ ಇರುವಂತದ್ದು ಆಗಿದೆ. 10ನೇ ಪ್ರಶ್ನೆ, ಪ್ರಥಮ ವಿಶ್ವ ಸಮರ ಅಥವಾ ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಅಥವಾ ತಕ್ಷಣದ ಕಾರಣವೇನು ಅಂತ ಕೇಳಿದಾಗ ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಟನ ಹತ್ಯೆ ತಕ್ಷಣದ ಕಾರಣ ಆಗಿರುವಂತದ್ದು. ಇನ್ನು 11ನೇ ಪ್ರಶ್ನೆ, ದೆಹಲಿಯ ತೀನ್ ಮೂರ್ತಿ ಭವನದ ಪ್ರಾಮುಖ್ಯತೆ ಏನು ಅಂತ ಕೇಳಿರುವಂತದ್ದು. ಒಂದು ಪ್ರಮುಖ ಪ್ರಶ್ನೆ ಇದಾಗಿರುವಂತದ್ದಾಗಿದೆ. ಮೈಸೂರು, ಜೋಧ್ಪುರ್ ಹಾಗೂ ಹೈದರಾಬಾದ್ ಲ್ಯಾನ್ಸರ್ಸ್ ಮೊದಲ ವಿಶ್ವಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಭಾಗವಹಿಸಿ ವಿಜೇತರಾಗಿದ್ದರಿಂದ ಬ್ರಿಟಿಷರು ಇವರ ಹೆಸರಿನಲ್ಲಿ ದೆಹಲಿಯಲ್ಲಿ ತೀನ್ ಮೂರ್ತಿ ಭವನವನ್ನು ನಿರ್ಮಿಸಿದರು. ನೆನ್ಪಿಟ್ಕೊಳ್ಳಿ, ಯಾರು ಯಾರು ಅಂದಾಗ ಮೈಸೂರು, ಜೋಧ್ಪುರ್, ಹೈದರಾಬಾದ್ ಲ್ಯಾನ್ಸರ್ಸ್ಗಳು ಈ ಒಂದು ವಿಶ್ವಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಭಾಗವಹಿಸಿರುವಂತದ್ದು ಆಗಿದೆ. ಇನ್ನು 12ನೇ ಪ್ರಶ್ನೆ, ಕದನ ಸೌಹಾರ್ದತ್ರಯ ಮೈತ್ರಿಕೂಟವನ್ನು ರಚಿಸಿಕೊಂಡ ರಾಷ್ಟ್ರಗಳು ಯಾವುವು ಅಂದಾಗ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟಲಿಗಳಾಗಿರುವಂತದ್ದಾಗಿದೆ. 13ನೇ ಪ್ರಶ್ನೆ, ಮಹಾಯುದ್ಧ ನಡೆದ ವರ್ಷ ಯಾವುದು? ಫಸ್ಟ್ ವರ್ಲ್ಡ್ ವಾರ್ ಅಥವಾ ಮೊದಲನೇ ಮಹಾಯುದ್ಧ ನಡೆದಿರುವಂತಹ ವರ್ಷ 1914ರಿಂದ 1918 ಆಗಿರುವಂತದ್ದು. ಫಸ್ಟ್ ವರ್ಲ್ಡ್ ವಾರ್ 1914ರಿಂದ 1918. ಇನ್ನು 14ನೇ ಪ್ರಶ್ನೆ, ಪ್ರಥಮ ಮಹಾಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಕೇಳಿರುವಂತದ್ದು ವರ್ಸೈಲ್ಸ್ ಒಪ್ಪಂದ. ಯಾವಾಗ ಅಂದಾಗ 1919ರಲ್ಲಿ ಆಗಿರುವಂತಹ ಒಪ್ಪಂದ. ಮೊದಲನೇ ಮಹಾಯುದ್ಧ ಈ ಒಂದು ಒಪ್ಪಂದದೊಂದಿಗೆ ಕೊನೆಗೊಂಡಿರುವಂತದ್ದು. 15ನೇ ಪ್ರಶ್ನೆ, ಮೊದಲ ಮಹಾಯುದ್ಧದ ನಂತರ ಯುದ್ಧಗಳನ್ನು ತಡೆಯಲು ಮತ್ತು ಜಾಗತಿಕ ಶಾಂತಿಗಾಗಿ ಸ್ಥಾಪನೆಯಾದ ಸಂಸ್ಥೆ ಕೇಳಿರುವಂತದ್ದು ಲೀಗ್ ಆಫ್ ನೇಷನ್ಸ್ ಅಥವಾ ರಾಷ್ಟ್ರಗಳ ಸಂಘ ಆಗಿರುವಂತದ್ದು ಆಗಿದೆ. ಇನ್ನು 16ನೇ ಪ್ರಶ್ನೆ, ಮೊದಲ ಮಹಾಯುದ್ಧದ ನಂತರ ಜರ್ಮನಿಯ ಸರ್ವಾಧಿಕಾರಿ ಯಾರು ಅಂದಾಗ ಹಿಟ್ಲರ್ ಆಗಿರುವಂತದ್ದಾಗಿದೆ. 17ನೇ ಪ್ರಶ್ನೆ, ಸರ್ವಾಧಿಕಾರಿ ಹಿಟ್ಲರ್ ಜರ್ಮನಿಯಲ್ಲಿ ಕಟ್ಟಿದ ಏಕೈಕ ರಾಜಕೀಯ ಪಕ್ಷ ನಾಜಿ ಪಕ್ಷ ಆಗಿರುವಂತದ್ದು. 18ನೇ ಪ್ರಶ್ನೆ, ಜರ್ಮನ್ ಜನಾಂಗದ ಶ್ರೇಷ್ಠತೆಯನ್ನು ಸಾರಲು ಹಿಟ್ಲರ್ ಅನುಸರಿಸಿದ ಸಿದ್ಧಾಂತ ನಾಜಿವಾದ ಆಗಿರುವಂಥದ್ದು. ಇನ್ನು 19ನೇ ಪ್ರಶ್ನೆ, ಹೋಲೋಕಾಸ್ಟ್ ಎಂದರೇನು ಅಂತ ಕೇಳುವಂಥದ್ದು. ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆಗಳನ್ನು ಹೋಲೋಕಾಸ್ಟ್ ಎನ್ನುವರು. ಇನ್ನು 20ನೇ ಪ್ರಶ್ನೆ, ಕಾನ್ಸಂಟ್ರೇಷನ್ ಕ್ಯಾಂಪ್ಸ್ ಎಂದರೇನು ಅಂತ ಕೇಳುವಂಥದ್ದು. ಊಟ, ನೀರು ಯಾವುದನ್ನು ನೀಡದೆ ಗುಲಾಮರ ರೀತಿಯಲ್ಲಿ ದುಡಿಸಿಕೊಳ್ಳುವ ಸ್ಥಳಗಳು ಆಗಿರುವಂತದ್ದು. 21ನೇ ಪ್ರಶ್ನೆ, ಎರಡನೇ ಮಹಾಯುದ್ಧಕ್ಕೆ ಮುಖ್ಯ ಕಾರಣವೇನು ಅಂತ ಕೇಳುವಂಥದ್ದು. ಜಗತ್ತನ್ನೇ ಗೆಲ್ಲಬೇಕು ಎಂಬ ಮತ್ತು ಜರ್ಮನರ ಆರ್ಯ ಜನಾಂಗೀಯ ಶ್ರೇಷ್ಠತೆಯನ್ನು ಜಾರಿಗೊಳಿಸಬೇಕೆಂಬ ಹಿಟ್ಲರ್ನ ಮಹತ್ವಾಕಾಂಕ್ಷೆ ಆಗಿರುವಂಥದ್ದು. ಇನ್ನು 22ನೇ ಪ್ರಶ್ನೆ, ಎರಡನೇ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಕೇಳಿರುವಂಥದ್ದು. 1939ರ ಸೆಪ್ಟೆಂಬರ್ 1ರಂದು ಜರ್ಮನಿ ಪೋಲೆಂಡ್ ಮೇಲೆ ದಾಳಿ ಮಾಡಿರುವಂಥದ್ದು ತಕ್ಷಣ ಕಾರಣ ಆಗಿರುವಂಥದ್ದು. ಒಂದನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಬೇರೆ ಇರುವಂಥದ್ದು, ಎರಡನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಇಲ್ಲಿರುವಂಥದ್ದು ಆಗಿದೆ. ಈಗಾಗಲೇ ನಾವು ಮೊದಲ ಪ್ರಶ್ನೆಯಲ್ಲಿ ಮೊದಲನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ನೋಡಿದ್ದೇವೆ. ಈಗ ಎರಡನೇ ಮಹಾಯುದ್ಧಕ್ಕೆ ತಕ್ಷಣ ಕಾರಣ ಇರುವಂಥದ್ದು 1939ರ ಸೆಪ್ಟೆಂಬರ್ 1ರಂದು ಜರ್ಮನಿ ಪೋಲೆಂಡ್ ಮೇಲೆ ದಾಳಿ ಮಾಡಿರುವಂಥದ್ದು ಆಗಿದೆ. 23ನೇ ಪ್ರಶ್ನೆ, ಎರಡನೇ ಮಹಾಯುದ್ಧ ನಡೆದ ಅವಧಿ ಕೇಳಿರುವಂಥದ್ದು 1939ರಿಂದ 1945. 24ನೇ ಪ್ರಶ್ನೆ, ಮೊದಲ ಮಹಾಯುದ್ಧದ ನಂತರ ಇಟಲಿಯ ಸರ್ವಾಧಿಕಾರಿ ಮುಸೋಲಿನಿ ಆಗಿರುವಂಥದ್ದು. ಇನ್ನು 25ನೇ ಪ್ರಶ್ನೆ, ಎರಡನೇ ಮಹಾಯುದ್ಧದಲ್ಲಿ ಶತ್ರುಬಣ ಅಥವಾ ಆಕ್ಸಿಸ್ the ರಾಷ್ಟ್ರಗಳು ಕೇಳಿರುವಂಥದ್ದು ಜರ್ಮನಿ, ಇಟಲಿ ಮತ್ತು ಜಪಾನ್. 26ನೇ ಪ್ರಶ್ನೆ, ಎರಡನೇ ಮಹಾಯುದ್ಧದಲ್ಲಿ ಮಿತ್ರಬಣ ಆಲಿಸ್ the ರಾಷ್ಟ್ರಗಳು ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ಇನ್ನು 27ನೇ ಪ್ರಶ್ನೆ, 1942ರಲ್ಲಿ ಜರ್ಮನ್ ಪಡೆಗಳನ್ನು ರಷ್ಯಾ ಸೋಲಿಸಿದ ಯುದ್ಧ ಸ್ಟಾಲಿನ್ ಗ್ರಾಡ್ ಯುದ್ಧ ಆಗಿರುವಂಥದ್ದು. ಇನ್ನು 28ನೇ ಪ್ರಶ್ನೆ, 1945ರಲ್ಲಿ ಜಪಾನ್ನ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಜಗತ್ತಿನ ಮೊಟ್ಟ ಮೊದಲ ಅಣುಬಾಂಬನ್ನು ಹಾಕಿದ ದೇಶ ಅಮೆರಿಕ ಆಗಿರುವಂತದ್ದಾಗಿದೆ. ಇನ್ನು 29ನೇ ಪ್ರಶ್ನೆ, ಎರಡನೇ ಮಹಾಯುದ್ಧದ ನಂತರ ಜಾಗತಿಕ ಶಾಂತಿಗಾಗಿ ಸ್ಥಾಪನೆಯಾದ ಸಂಸ್ಥೆ ವಿಶ್ವಸಂಸ್ಥೆ ಆಗಿರುವಂಥದ್ದು. ಮೊದಲನೇ ಮಹಾಯುದ್ಧದ ನಂತರ ಸ್ಥಾಪನೆಯಾಗಿರುವಂಥದ್ದು ರಾಷ್ಟ್ರಸಂಘ, ಆದರೆ ಎರಡನೇ ಮಹಾಯುದ್ಧದ ನಂತರ ಸ್ಥಾಪನೆಯಾಗಿರುವಂಥದ್ದು ವಿಶ್ವಸಂಸ್ಥೆ ಆಗಿರುವಂಥದ್ದು. 30ನೇ ಪ್ರಶ್ನೆ, ಎರಡನೇ ಮಹಾಯುದ್ಧದ ನಂತರ ಶೀತಲ ಸಮರಕ್ಕೆ ನಾಂದಿ ಆಡಿದ ದೇಶಗಳು ಸೋವಿಯತ್ ರಷ್ಯಾ ಮತ್ತು ಅಮೆರಿಕ.
31ನೇ ಪ್ರಶ್ನೆ, ತೀನ್ ಮೂರ್ತಿ ಎಂದರೇನು ಅಂತ ಕೇಳಿರುವಂತದ್ದು. ತೀನ್ ಮೂರ್ತಿ ಎಂದರೆ ಮೂರು ಶಿಲ್ಪಿಗಳು, ಮೈಸೂರು, ಜೋಧ್ಪುರ ಮತ್ತು ಹೈದರಾಬಾದ್ನ ಸೈನಿಕರುಗಳು ಎಂದರ್ಥ ಆಗುವಂತದ್ದಾಗಿದೆ. ಇನ್ನು 32ನೇ ಪ್ರಶ್ನೆ, ತೀನ್ ಮೂರ್ತಿ ಚೌಕ್ ಮತ್ತು ತೀನ್ ಮೂರ್ತಿ ಮಾರ್ಗಗಳು ಏನೆಂದು ಮರುನಾಮಕರಣವಾಗಿವೆ? ತೀನ್ ಮೂರ್ತಿ ಹೈಫಾ ಚೌಕ್ ಅಥವಾ ತೀನ್ ಮೂರ್ತಿ ಹೈಫಾ ಮಾರ್ಗ ಎಂದು ಮರುನಾಮಕರಣವಾಗಿವೆ. ಇನ್ನು 33ನೇ ಪ್ರಶ್ನೆ, ತೀನ್ ಮೂರ್ತಿ ಚೌಕವನ್ನು ತೀನ್ ಮೂರ್ತಿ ಹೈಫಾ ಚೌಕ ಎಂದು ಮರುನಾಮಕರಣ ಮಾಡಲು ಕಾರಣವೇನು ಅಂತ ಕೇಳಿರುವಂತದ್ದು. ಕಾರಣವೇನು ಅಂದಾಗ ಇಸ್ರೇಲ್ ಜೊತೆಗಿನ ಸ್ನೇಹ ಸೌಹಾರ್ದದ ಕುರುಹಾಗಿ ಮತ್ತು ಯುದ್ಧದ ನೆನಪಿಗಾಗಿ. ಇನ್ನು 34ನೇ ಪ್ರಶ್ನೆ, ಮೊದಲ ಮಹಾಯುದ್ಧದ ಸಮಯದಲ್ಲಿ ಇಂಗ್ಲೆಂಡ್ನ ದೊರೆ ಮತ್ತು ಭಾರತ ಚಕ್ರವರ್ತಿ ಯಾರು ಅಂತ ಹೇಳಿದಾಗ 5ನೇ ಜಾರ್ಜ್ ಆಗಿರುವಂತದ್ದು. 35ನೇ ಪ್ರಶ್ನೆ, ಮೊದಲ ಮಹಾಯುದ್ಧದಿಂದ ರಷ್ಯಾ ಹಿಂದೆ ಸರಿಯಲು ಕಾರಣವೇನು ಅಂತ ಕೇಳಿರುವಂತದ್ದು. 1914ರಲ್ಲಿ ರಷ್ಯಾದಲ್ಲಿ ಉಂಟಾದ ಸಮಾಜವಾದಿ ಕ್ರಾಂತಿ ಕಾರಣ ಆಗಿರುವಂತದ್ದು. ಈ ರೀತಿ ಈ ಒಂದು ಅಧ್ಯಾಯದಲ್ಲಿನ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನ ನಾವಿಲ್ಲಿ ಪ್ರಾಕ್ಟೀಸ್ಗಾಗಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇವುಗಳನ್ನೆಲ್ಲ ನೀವು ಅಭ್ಯಾಸಕ್ಕಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ಅಧ್ಯಾಯಗಳಿಗೆ ಸಂಬಂಧಿಸಿರುವಂತಹ ಪ್ರಮುಖ ಪ್ರಶ್ನೆಗಳ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.